ಹಿಂದೊಂದು ಕಾಲ ಮಹಾಬಲೇಶ್ವರ್ ಎಂಬ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಒಬ್ಬ ಶ್ರೀಮಂತ ಮನುಷ್ಯನಿದ್ದ. ಅವನ ಹೆಸರು ಬಲ್ವಿಂದರಸಿಂಗ್. ಇವನಿಗೆ ಒಬ್ಬ ಮಗನಿದ್ದ. ಅವನ ಹೆಸರು ಯಶವಂತ್. ಇವನು ಬಹಳ ಆಲಸಿಯಾಗಿದ್ದ ಮತ್ತು ಅವನು ಮುಂದಿನ ಜೀವನದ ಬಗ್ಗೆ ಎಂದೂ ಗಮನ ಕೊಡುತ್ತಿರಲಿಲ್ಲ. ಅವನಿಗೆ ಯಾವುದರ ಮೇಲೂ ಆಸಕ್ತಿ ಇರಲಿಲ್ಲ ಮತ್ತು ಅವನು ಎಂದೂ ಕೂಡ ಅವನ ವಿದ್ಯಾಭ್ಯಾಸದ ಮೇಲೆ ಗಮನ ಕೊಡುತ್ತಿರಲಿಲ್ಲ. ಅವನು ಇಡೀ ದಿನ ಅವನ ಗೆಳೆಯರ ಜೊತೆ ಕಾಲವನ್ನು ಕಳೆಯುತ್ತಿದ್ದ. ಒಂದು ದಿನ ಅವನ ತಂದೆ ಅವನಿಗೆ ಹೇಳಿದ, ಮಗ ಯಶವಂತ್, ನೀನು ನಿನ್ನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡು. ನೀನೀಗ ದೊಡ್ಡವನಾಗಿದ್ದೀಯ. ನೀನು ನಿನ್ನ ಗೆಳೆಯರ ಜೊತೆ ಕಾಲವನ್ನು ಕಳೆದು ಸಮಯ ಹಾಳು ಮಾಡಿಕೊಳ್ಳಬೇಡ. ಅದರ ಬದಲಿಗೆ ಓದು ಎಂದರು. ಆಗ ಯಶವಂತ್. ಅಪ್ಪ, ನಾನೇಕೆ ಓದಲಿ? ನಾನು ಯಾವುದಾದರೂ ಒಂದು ಕೆಲಸ ಮಾಡೇ ಮಾಡುತ್ತೇನೆ. ನೀವ್ಯಾಕೆ ನನಗೆ ಪದೇ ಪದೇ ಓದು ಎಂದು ಹೇಳುತ್ತೀಯ? ಆಗ ತಂದೆ ಹೇಳಿದೆ, ಮಗ ಯಶವಂತ್, ಜ್ಞಾನವು ಒಂದು ದೈವಿಕವಾಗಿದೆ. ನೀನೇನಾದರೂ ಒಂದು ಸತಿ ಓದಿದೆ ಎಂದರೆ ನೀನು ಜಾಣನಾಗುತ್ತೀಯ. ಆದ್ರೆ ಯಾವುದು ಕೆಲಸ ಸಿಗಲ್ಲ. ನೀನು ಚೆನ್ನಾಗಿ ಓದಿ ಒಳ್ಳೆಯ ಅಂಕವನ್ನು ತೆಗೆದರೆ ನೀನು ಯಾವ ತರ ಕೆಲಸ ಸಿಗಬೇಕೆಂದು ಬಯಸುತ್ತೀಯೋ ಆ ತರದ ಕೆಲಸಗಳೇ ಸಿಗುತ್ತವೆ. ನೀನು ಓದದೆ ಹಾಗೆ ನನ್ನ ಈ ಕೆಲಸ ಮಾಡ್ತೇನೆ ಆ ಕೆಲಸ ಮಾಡ್ತೇನೆ ಎಂದ್ರೆ ಯಾವುದು ಸಾಧ್ಯವಿಲ್ಲ. ನೀನು ಈ ಪ್ರಪಂಚದಲ್ಲಿ ಕಲಿಯಬೇಕಾಗಿದ್ದುದು ಬಹಳಷ್ಟಿದೆ. ಆಗ ಮಗ ಹೇಳಿದ, ಅಪ್ಪ, ನನಗೆ ಓದುವುದರಲ್ಲಿ ಆಸಕ್ತಿ ಇಲ್ಲ. ದಯವಿಟ್ಟು ನನ್ನ ಒತ್ತಾಯ ಮಾಡಬೇಡಿ. ನನ್ನನ್ನ ಒಬ್ಬಂಟಿಯಾಗಿ ಇರಲು ಬಿಡಿ ಎಂದು ಹೇಳಿ ಹೋದ. ಬಲವಿಂದರ್ ಯೋಚನೆ ಮಾಡುತ್ತಾ ಅಲ್ಲೇ ನಿಂತು ಬಿಟ್ಟ. ತನ್ನ ಮಗನನ್ನು ಹೇಗೆ ಬದಲಾಯಿಸುವುದು ಎಂದು. ಆಗ ಅಲ್ಲಿಗೆ ಅವನ ಹೆಂಡತಿ ರಿಯಾ ಬಂದಳು. ಅವಳು ಅವನು ಚಿಂತೆಯಲ್ಲಿ ಇರುವುದನ್ನು ನೋಡಿದಳು. ಆಗ ಅವನನ್ನು ಸಮಾಧಾನ ಪಡಿಸುತ್ತಾ ಹೇಳಿದಳು, ಅವನು ನಮಗೆ ಇರುವುದು ಒಬ್ಬನೇ ಮಗ. ಅವನು ಇನ್ನು ಚಿಕ್ಕವನು. ಅವನ ಗೆಳೆಯರ ಜೊತೆ ಸಮಯವನ್ನು ಕಳೆಯಲಿ ಬಿಡಿ ಎಂದಳು. ಅದಕ್ಕೆ ಬಲ್ವಿಂದರ್ ಹೇಳಿದ, ನನಗೆ ಗೊತ್ತು ಅವನಿನ್ನು ಸಣ್ಣ ಹುಡುಗ. ಆದರೆ ಅನಾವಶ್ಯಕವಾಗಿ ಸಮಯವನ್ನು ಹಾಳು ಮಾಡಬಾರದಲ್ಲವೇ? ಅದರಲ್ಲೂ ಇವನಿಗೆ ಓದುವುದೆಂದರೆ ಸ್ವಲ್ಪವೂ ಇಷ್ಟವಿಲ್ಲ. ಅವನು ಹೀಗೆ ಇದ್ದರೆ ಅವನು ತುಂಬಾ ಆಲಸಿಯಾಗುತ್ತಾನೆ. ಮುಂದೆ ಅವನ ಜೀವನದಲ್ಲೂ ಅದು ಅವನಿಗೆ ತೊಂದರೆಯಾಗಬಹುದು. ನಿಮಗೇಕೆ ನನ್ನ ಚಿಂತೆ ಅರ್ಥವಾಗುತ್ತಿಲ್ಲ ಎಂದು ದುಃಖದಿಂದ ಹೇಳಿದ. ಆಗ ರಿಯಾ ಹೇಳಿದಳು, ಈ ಸಮಸ್ಯೆಗೆ ಇರುವುದು ಒಂದೇ ಪರಿಹಾರ. ಅದೇನಂದ್ರೆ ಅವನು ನಮ್ಮಿಂದ ಮತ್ತು ಅವನ ಗೆಳೆಯರಿಂದ ದೂರ ಹೋಗ್ಬೇಕು. ಇದೊಂದು ನನಗೆ ಉಳಿದಿರುವ ದಾರಿ. ಅವನು ಅವನ ಜೀವನ ಅರ್ಥವನ್ನು ತಿಳಿಯಬೇಕಾದರೆ ನಾವು ಇದನ್ನು ಮಾಡಲೇಬೇಕು ಎಂದಳು. ಆಗ ಬಲ್ವಿಂದರ್ ಹೇಳಿದ, ಓ ದೇವ್ರೇ, ನಾವು ಅವನನ್ನ ದೂರ ಕಳಿಸುವುದೇ? ನೀನು ಅವನನ್ನ ಬಿಟ್ಟು ಇರುತ್ತೀಯಾ ಎಂದು ಕೇಳಿದೆ. ಅವನ ಮುಂದಿನ ಜೀವನ ಸುಖವಾಗಿರಬೇಕೆಂದರೆ ನಾವು ಈ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕು. ಅವನೇನಾದರೂ ನಮ್ಮಿಂದ ದೂರ ಹೋದರೆ ಅವನು ಚೆನ್ನಾಗಿ ಓದುತ್ತಾನೆ ಮತ್ತು ಜೀವನದ ಮೌಲ್ಯಗಳನ್ನು ತಿಳಿದುಕೊಳ್ಳುತ್ತಾನೆ ಎಂದು ನನ್ನ ಅಭಿಪ್ರಾಯ.
ಎಂದಳು ರಿಯಾ ಹೇಳಿದಳು. ಅದಕ್ಕೆ ಬಲವಿಂದರ್ ಹೇಳಿದ, ಹಾ, ನನಗೆ ಈ ಐಡಿಯಾ ಇಷ್ಟವಾಯಿತು. ಆದರೆ ನಾವೀಗ ಒಬ್ಬರು ಶಿಕ್ಷಕರನ್ನ ಹುಡುಕಬೇಕು. ಇವನನ್ನು ಬದಲಾಯಿಸುವಂತವರು ಆಗಬಹುದು. ಒಬ್ಬರು ಗುರುಗಳು ಇದ್ದಾರೆ ಆಚಾರ್ಯ ವಿಷ್ಣು ಶರ್ಮಾ. ಇವರು ಅತ್ಯಂತ ಪರಿಣಾಮಕಾರಿಯಾದಂತಹ ಗುರುಗಳು. ಇವರು ಇಲ್ಲೇ ಹಳ್ಳಿ ಹತ್ತಿರವೇ ಇದ್ದಾರೆ. ನನ್ನ ಅಣ್ಣನ ಮಗನು ಕೂಡ ಹೀಗೆ ಇದ್ದ. ಅವನು ಅವರ ಹತ್ತಿರ ಕಲಿಯಲು ಹೋಗಿದ್ದ. ಆದರೆ ಈಗ ಅವನು ತುಂಬಾ ಬದಲಾಗಿದ್ದಾನೆ. ಅವನ ನಡವಳಿಕೆಯಾಗಲಿ ಅವನ ವರ್ತನೆಯಾಗಲಿ ತುಂಬಾ ಬದಲಾಗಿದೆ. ಹಾಗಾಗಿ ನಾವು ನಮ್ಮ ಮಗನನ್ನು ಇದೇ ಆಶ್ರಮಕ್ಕೆ ಕಳಿಸೋಣ. ನೀನು ಅವನ ಬಟ್ಟೆಗಳನ್ನು ತಯಾರಿಸು. ನಾನು ವಿಷ್ಣು ಶರ್ಮಾಜಿಯವರನ್ನು ಭೇಟಿಯಾಗಿ ನಾಳೆ ಯಶವಂತನನ್ನು ಅಲ್ಲಿ ಹೋಗಿ ಬಿಟ್ಟು ಬರುತ್ತೇನೆ. ಆಗ ರಿಯಾ ಹೇಳಿದಳು, ಹಾಗಾದರೆ ನಾನು ನನ್ನ ಅಣ್ಣನಿಗೆ ಫೋನ್ ಮಾಡಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇಳುತ್ತೇನೆ ಎಂದು ರಿಯಾ ಅವಳ ಗಂಡನ ಜೊತೆ ಮಾತನಾಡಿ ಬಂದು ತುಂಬಾ ಬೇಜಾರಿನಲ್ಲಿ ತನ್ನ ಮಗನನ್ನು ಬಿಟ್ಟು ಇರಲು ತನ್ನಿಂದ ಆಗುತ್ತಾ ಎಂದು ಯೋಚನೆ ಮಾಡುತ್ತಿದ್ದಳು. ಅಷ್ಟು ಹೊತ್ತಿಗೆ ಯಶವಂತ್ ಅಲ್ಲಿಗೆ ಬಂದ. ತನ್ನ ತಾಯಿ ಏನೋ ಯೋಚನೆ ಮಾಡುತ್ತಾ ನಿಂತಿರುವುದನ್ನು ನೋಡಿ, ಅಮ್ಮ ನೀನು ಊಟ ಮಾಡಿದೆಯಾ ಅಥವಾ ನನಗಾಗಿ ಕಾಯುತ್ತಿರುವೆಯಾ? ಆಗ ರಿಯಾ ಹೇಳಿದಳು, ನಾನೇಗೆ ನಿನ್ನನ್ನು ಬಿಟ್ಟು ಊಟ ಮಾಡಲಿ ನನ್ನ ಮಗನೇ, ನಾವಿಬ್ರು ಒಟ್ಟಿಗೆ ಊಟ ಮಾಡೋಣ. ರಿಯಾ ಯಶವಂತನಿಗೆ ಕೇಳಿದಳು, ಬೆಳಿಗ್ಗೆ ನಿಮ್ಮ ಅಪ್ಪ ಏನೋ ಕೇಳ್ತಾ ಇದ್ರು ಅಲ್ಲ, ಏನದು ಎಂದು. ಆಗ ಯಶವಂತ್ ಹೇಳಿದ, ಹಾ ಅಮ್ಮ, ಅಪ್ಪ ಬರೀ ನನಗೆ ಓದು ಓದು ಅಂತಾರೆ. ಆಗ ರಿಯಾ ಹೇಳಿದಳು, ಇಲ್ಲ ಮಗ, ಹಾಗೆಲ್ಲ ಹೇಳಬಾರ್ದು. ಅವರು ಹೇಳುವುದು ನಿನ್ನ ಮುಂದಿನ ಜೀವನ ಉತ್ತಮವಾಗಿರಬೇಕಂದ್ರೆ ನೀನು ಚೆನ್ನಾಗಿ ಓದಬೇಕು. ಆಗ ಯಶವಂತ್ ಹೇಳಿದ, ಅದಕ್ಕೆ ನಾನು ಏನು ಮಾಡಬೇಕು ಅಮ್ಮ? ಆಗ ರಿಯಾ. ನಮ್ಮ ಹಳ್ಳಿಯ ಪಕ್ಕದಲ್ಲೇ ಒಂದು ಒಳ್ಳೆಯ ಆಶ್ರಮ ಇದೆ. ಅದರ ಹೆಸರು ಆಚಾರ್ಯ ವಿಷ್ಣು ಶರ್ಮಾ. ನಿನ್ನ ತಂದೆ ಯೋಚನೆ ಮಾಡಿದ್ದಾರೆ ನಿನ್ನನ್ನು ಅಲ್ಲಿಗೆ ಕಳಿಸಬೇಕು ಎಂದು. ಅದಕ್ಕೆ ಯಶವಂತ್ ಹೇಳಿದ, ನಿನಗೆ ಗೊತ್ತಲ್ಲ ಅಮ್ಮ, ನನಗೆ ಓದುವುದರಲ್ಲಿ ಆಸಕ್ತಿ ಇಲ್ಲ ಅಂತ. ನೀನು ಏನು ಯೋಚನೆ ಮಾಡಬೇಡ ನನ್ನ ಮಗನೇ. ನಿನ್ನ ತಂದೆಯ ಜೊತೆ ಹೊರಗೆ ಹೋಗಿ ಸುಮ್ಮನೆ ಪರಿಸರವನ್ನು ನೋಡಿಕೊಂಡು ಬಾ. ಮತ್ತೆ ಅದೇನಾದರೂ ನಿನಗೆ ಇಷ್ಟ ಆಗಿಲ್ಲ ಅಂದ್ರೆ ಮತ್ತೆ ವಾಪಸ್ ಬಾ ಎಂದಳು. ಯಶವಂತ್ ಕೂಡ ಅದಕ್ಕೆ ಒಪ್ಪಿದ. ನಾನು ನಿನ್ನ ಆಸೆಗೋಸ್ಕರ ಅಪ್ಪನ ಜೊತೆ ಹೋಗ್ತೀನಿ. ಆದ್ರೆ ಅದೇನಾದರೂ ನನಗೆ ಇಷ್ಟ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ವಾಪಸ್ ಬರ್ತೀನಿ. ಯಶವಂತ್ ಆ ಆಶ್ರಮಕ್ಕೆ ಹೋಗಲು ಒಪ್ಪಿಕೊಳ್ಳುತ್ತಾನೆ. ಏಕೆಂದರೆ ಅವನು ಅವನ ತಂದೆಯಿಂದ.
ತಪ್ಪಿಸಿಕೊಳ್ಳಲು ಅಷ್ಟೇ. ಆಗ ಬಲವಿಂದರ್ ಅವನ ಸೇವಕನನ್ನು ಗುರೂಜಿ ಅವರಿಗೆ ಭೇಟಿಯಾಗಲು ಕಳಿಸಿದ. ಅಲ್ಲಿ ಗುರೂಜಿಯ ಒಂದು ಸಣ್ಣ ಪರಿವಾರ ವಾಸವಾಗಿತ್ತು. ಅವರ ಹೆಂಡತಿ ಲಕ್ಷ್ಮಿ ಮತ್ತು ಮಗ ಆದಿತ್ಯ. ಮರುದಿನ ಬಲವಿಂದರ್ ಮತ್ತು ಯಶವಂತ್ ಆಶ್ರಮಕ್ಕೆ ಬಂದರು. ಆಗ ಗುರೂಜಿ ಅವರು. ಯಶವಂತನಿಗೆ ಆಶ್ರಮವನ್ನು ನೋಡಿಕೊಂಡು ಬರಲು ಹೇಳಿದರು. ನಂತರ ಬಲವಿಂದರ್ ಗುರೂಜಿ ಅವರಿಗೆ ಇನ್ನು ಮೇಲಿಂದ ನನ್ನ ಮಗ ನಿಮ್ಮ ಜವಾಬ್ದಾರಿ ಎಂದು ಹೇಳಿದ. ಅದಕ್ಕೆ ಗುರೂಜಿಗಳು ಸರಿ ನಿಮ್ಮ ಮಗ ತುಂಬಾ ಬುದ್ಧಿವಂತ ತರ ಕಾಣಿಸುತ್ತಾನೆ ಎಂದರು. ಅದಕ್ಕೆ ಬಲವಿಂದರ್ ಇಲ್ಲ ಅವನು ತುಂಬಾ. ಆಲಸಿ ಮತ್ತು ಬೇಜವಾಬ್ದಾರಿ ಹುಡುಗ ಎಂದು. ಅದಕ್ಕೆ ಗುರೂಜಿ ಅವರು ಸ್ವಲ್ಪ ದಿನಗಳ ನಂತರ ನೀವು ನಿಮ್ಮ ಮಗನನ್ನು ನೋಡಿ ಎಷ್ಟು ಬುದ್ಧಿವಂತ ಮತ್ತು ಜವಾಬ್ದಾರಿಯುತ ವ್ಯಕ್ತಿಯಾಗುತ್ತಾನೆಂದು. ನಂತರ ಮಾರನೇ ದಿನದಂದು ಯಶವಂತನ ತರಬೇತಿಗಳು ಶುರುವಾದವು. ಗುರೂಜಿಗಳು ಯಶವಂತನಿಗೆ ನಮ್ಮ ಆಶ್ರಮದಲ್ಲಿ ಬಹಳಷ್ಟು ನಿಯಮಗಳಿವೆ. ನೀನು ಅವುಗಳನ್ನು ಪಾಲಿಸಬೇಕು. ಗುರೂಜಿಗಳು ಹೇಳುವ ಮಾತನ್ನು ಕೇಳಿಸಿಕೊಂಡ ನಂತರ ಯಶವಂತ್ ತನ್ನೊಳಗಿರುವ ಸಿಟ್ಟನ್ನು ಬಿಟ್ಟನು. ನಂತರ. ಅವನು ಗುರೂಜಿ ಎದುರು ವಾದಿಸಲು ಶುರು ಮಾಡಿದ. ಅದಕ್ಕೆ ಗುರೂಜಿ ಇದು ನಿನ್ನ ಮನೆಯಲ್ಲ ನನ್ನ ಆಶ್ರಮ ನಾನು ಹೇಗೆ ಹೇಳುತ್ತೇನೋ ಹಾಗೆ ಇರಬೇಕು. ಆಚಾರ್ಯರು ಅವನಿಗೆ ದಿನವೂ ಬುದ್ಧಿ ಮಾತುಗಳನ್ನು ಹೇಳುತ್ತಿದ್ದರು. ಬಹಳ ದಿನಗಳ ನಂತರ ಯಶವಂತ್ ಕೂಡ ಎಲ್ಲರ ತರ ಓದಲು. ಶುರು ಮಾಡಿದ. ನಂತರ ಆದಿತ್ಯನಿಗೆ ಶ್ಲೋಕಗಳನ್ನು ಹೇಳಿಕೊಡುತ್ತಿದ್ದ. ನಂತರ ಯಶವಂತ್ ತನ್ನ ಮನೆಗೆ ವಾಪಸ್ ಬಂದನು. ಅವನನ್ನು ನೋಡಿ ಅವನ ತಂದೆ ತಾಯಿ ತುಂಬಾ ಖುಷಿಯಾದರು. ಏಕೆಂದರೆ ಅವನು ಪೂರ್ತಿ ಬದಲಾಗಿದ್ದ ಮತ್ತು ಎಲ್ಲರೂ ಖುಷಿ ಖುಷಿಯಿಂದ ಬಾಳಿದರು.